ಕಾಂಗ್ರೆಸ್ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಏಕಾಏಕಿ ಕಟ್ಟಡವೊಂದನ್ನು ಕೆಡವಿ ಅದರಲ್ಲಿದ್ದ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದರೂ ಹಿರಿಯ ಅಧಿಕಾರಿಗಳಿಗೆ ವಿಷಯ ತಿಳಿಸದೆ ತಟಸ್ಥ ಧೋರಣೆ ತಳೆದಿರುವ ಪ್ರಕರಣ ನಾಗಮಂಗಲ ತಾಲೂಕಿನ ದೇವಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಳಿಬಂದಿದೆ. ನಾಗಮಂಗಲ ದೇವಲಾಪುರ ರಸ್ತೆಯಲ್ಲಿ ನಲವತ್ತು ಐವತ್ತು ವರ್ಷಗಳಿಂದ ಕಟ್ಟಡವೊಂದಿದ್ದು, ಕೆಇಬಿ ಮತ್ತು ಕುರಿ ಮತ್ತು ಸಾಕಾಣಿಕಾ ಕೇಂದ್ರವೊಂದರ ಕಟ್ಟಡವೊಂದರ ನಿರ್ವಹಣೆ ಪಂಚಾಯಿತಿಯ ವಶದಲ್ಲೇ ಇತ್ತೆಂದು ತಿಳಿದುಬಂದಿದೆ. ಜನವರಿ ಮೂವತ್ತೊಂದರ ಬುಧವಾರ ರಾತ್ರಿ ಸದಸ್ಯ ದಿವಾಕರ್ ಜೆಸಿಬಿ ಬಳಸಿ ಸರ್ಕಾರಿ ಕಟ್ಟಡವನ್ನು ಸಂಪೂರ್ಣ ನಿರ್ಮೂಲನೆ ಮಾಡಿರುವುದಲ್ಲದೆ ಬಳಸಿದ್ದ ವಸ್ತುಗಳನ್ನು ಎತ್ತುಕೊಂಡು ಹೋಗಿದ್ದಾರೆ ಎಂದು ತಿಳಿದುಬಂದಿದೆ. ಘಟನೆ ನಡೆದು ಮೂರು ದಿನವಾದರೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗಾಗಲಿ ಜಿಲ್ಲಾಧಿಕಾರಿಗಳಿಗಾಗಲಿ ಠಾಣೆಗೆ ದೂರು ನೀಡದಿರುವುದು ಆಶ್ಚರ್ಯ ತರಿಸಿದ್ದು, ಸರ್ಕಾರಿ ಕಟ್ಟಡವನ್ನು ಯಾರ ನಿರ್ದೇಶನದ ಅನುಮತಿ ಪಡೆಯದೆ ಧ್ವಂಸಗೊಳಿಸಿದ್ದು ಅವರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಬೇಕು ಎಂದು ವೆಂಕಟೇಶ್ ಮತ್ತು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಗ್ರಾಮದಲ್ಲಿರ್ತಕ್ಕಂಥ ಡಿ ಕೆ ವೆಂಕಟೇಶ್ ಅಂತ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೇರಿರ್ತಕ್ಕಂಥ ಹಳೆ ಕಟ್ಟಡ ಒಂದು ಐವತ್ತು ಅರವತ್ತು ವರ್ಷದ ಹಿಂದಿನ ಹಳೆ ಕಟ್ಟಡ ಒಂದು ಕುರಿ ಸಾಗಾಣಿಕೆ ಹಾಗೂ ಒಂದು ಮೇಕೆ ಸಾಗಾಣಿಕೆಗೆ ಅಂತ ಒಂದು ಫಾರಮ್ ಇತ್ತು. ಆ ಫಾರಮನ್ನು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಸೆಕೆಂಡ್ ಬ್ಲಾಕ್ ನಂಬರ್ ದಿವಾಕರ್ ಆದಂಥವರು ನೈಟು ಹನ್ನೆರಡು ಗಂಟೆ ಹನ್ನೊಂದುವರೆ ಟೈಮಲ್ಲಿ ಏಕಾಏಕಾಂಗಿಯಾಗಿ ಹೊಡೆದಿದ್ದಾರೆ. ಅದರಲ್ಲಿರ್ತಕ್ಕಂಥ ತ್ಯಾಗದ ಮರಗಳು, ಟೀಕುಡ್ಡು, ವಾಸ್ಕಲ್ ಕಿಟಕಿ ಬಾಗಿಲುಗಳು ಅವನ್ನೆಲ್ಲನೂ ನೈಟ್ ನೈಟೇ ಸಾಕ್ಸಿದ್ದಾರೆ. ಅದ್ರ ಪರವಾಗಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗ್ತಕ್ಕಂಥ ಪಿ ಡಿ ಒದವರು ಏನು ಕ್ರಮನ ತಗೋತಾರೆ ಅಂತ ಕಾದು ನೋಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟ E O E O A D madam, tahsildar, ಸಂಬಂಧಪಟ್ಟಂಗೆ ಡಿ ಸಿ ಅವರು ಸಹ ಇದನ್ನು ಡಿ ಸಿ ಎ ಸಿ ಅವರು ಸಹ ಇದರ ಬಗ್ಗೆ ಕ್ರಮ ತಗೊಂಡು ಆ ತಪ್ಪು ಮಾಡಿರೋದಕ್ಕೆ ಏನು ಪನಿಷ್ಮೆಂಟ್ ಕೊಡ್ತಾರೆ ಅಂತ ಕಾಯ್ತಾ ಇದ್ದೀವಿ ಸರ್.